ಮಲ್ಯ, ಏನ್ ಧೂಳೆ ಹಬ್ಸಿದಿ ಲೇಪ ನೀನ?
ಓ KGF 3 picture ತೆಗ್ಯಾತೇವ್ಲೇ ನಾವು.
ಹೌದಾ?
ಹಾ ಮತ್ತ ಏ ಏನ್ ಲೇಪ ಡೈಲಿ ಇದ ಟೈಮ್ ಆಗಾಕತ್ತಲ್ಲ.
ಮುಟ್ಟು ಧೂಳೆ ಹಬ್ಸಾಕತ್ತಿ ಬಿಡಪ್ಪ ಹಂಗಂದ್ರ. ಏ ಬಾಲೇಪ, ಜಲ್ದಿ ಹೋದ್ರ ಆಮ್ರ ಏನ್ ಮರ್ಯಾದೆ ಕೊಡೋದೈತ್ ನಮಗ.
ಯಾರ
ಮಯ ಗೊಂಡಿ ನೀವೇನ್ ಸರಿ ಇಲ್ಲ, ಕೆಲಸ ಮಾಡಕ್ ಬರಂಗಿಲ್ಲ ಅಂತೇಳಿ ನಮಗ್ ಬರೇ ಕೈಯಾಕ ಲೇಬರ್ ಕೆಲಸ ಹಚ್ಚಾಕತ್ತಾನ.
ಯಾರ ಅವ?
ಹಾ, ಅಲ್ಲೋ ಪಗಾರ ಚಲೋ ಕೊಡ್ಬೇಕ, ಬರೇ ಬೈಯುದು ಇಲ್ಲ ಬರೇ ಮಾಲ್ ಕೆಲ್ಸ ಅನ್ನೋದು ಸಾಕಾಗಿ ಹೋಗ್ಬಿಟ್ಟತ್ ನನಗಂತ್ರಿ ಈಗ.
ಹಾ ಮತ್ತ ಗೌಂಡಿ ಕೆಲ್ಸಕ್ಕೆ ಮಾಲ್ ಕಲ್ಸೋದೇನ್ ಪೇಂಟ್ ಕಲಿಸ್ಬೇಕನ್ಲೇ?
ಏನ್ ಬಿಡಪ್ಪ, ಬ್ಯಾರೆ ಕಡೆ ಹೋದ್ರ ಎಗ್ ರೋಸು ಚಿಕನ್ ಎಲ್ಲ ತಿನ್ನಿಸ್ತಾರಂತ.
ಅವ್ವ
ಹಾ, ಮತ್ತ ಒಂದೊಂದ್ ತಾಸ್ ರೆಸ್ಟ್ ಅಂತ, ಮಧ್ಯಾಹ್ನ ರೆಸ್ಟ್ ಅಂತ, ಮತ್ ಸಂಜೆಗೂ ರೆಸ್ಟ್ ಅಂತ.
ಹಾ ನಿಂಗೆ ಎಟ್ ಕೊಡ್ತಾರ ಪಗಾರ?
ಆ ಅಲ್ಲಿ ಬೇರೆ ಕಡೆ ಹೋದ್ನಿ ಅಂತ ತಗೋ, 500-600 ರೂಪಾಯಿ ಐತ್ ನನಗೆ.
ಹಾ ಮತ್ತಿಲ್ಲ
ಈಗ 300-200 ರೂಪಾಯಿ ಕೊಡ್ತಾನಪ್ಪ ಅವ.
ಮತ್ತೆ ಹೆನ್ನಾಳಿಗೆ ಎಟ್ಟ ಕೊಡ್ತಾರ?
ಅದಕ್ಕಾಗಿ ನಾ ಸುಮ್ಮನೆ ಹೆಂಗ್ ಮಾಡ್ತೇನೆ ಗೊತ್ತೇನೀಗ, ಸುಮ್ಮನೆ ಆರಾಮ್ ತಿಳಿದಾಗ ಹೋಗೋದು, ಆರಾಮ್ ಹೋಗೋದು ನೋಡಪ್ಪ.
ಹಾ ಲೇ ನಂದು ಕೆಲಸ ಹಾರಿಗಾಡಿಸ್ತಿಲ್ಲ, ನೀನ್ ಜೋಡಿ ಬೆಣ್ಣ ಹತ್ತಿದೆ ಅಂದ್ರ ನಾನು.
ಏ ಬರ್ತಿದ್ ಬಾ ಹಿಂಗ ನಾವ್ ಹೋಗಿ ಹೇಳುದಲ್ಲಿ ಏನ ಕೇಳಿದ ಹೇಳುದಪ್ಪ, ಅಲ್ದ ಕಾರ್ ಆಕ್ಸಿಡೆಂಟ್ ಆಗ್ಯಾರ ನಮ್ಮ ಅಂತ ಹೇಳೋದು.
ಹಾ ಲೇ ಮತ್ ನಡ್ಕೊಂತ ಹೊಂಟಲ್ಲ, ಕಾರ್ ಎಲ್ಲಿ ಐತಿ?
ಏ ನನ್ನ ಕಾರ್ ಬ್ಯಾರದವ್ರ ಆಕ್ಸಿಡೆಂಟ್ ಆಗೈತಿ ನೋಡ್ಕೊಂಡ್ ನಿಂತಿದ್ರಿ ಅಂತ ಹೇಳೋದು.
ಹಾ ಮತ್
ಎಲ್ಲಿಂದ ಕಾರ್ ತರ್ತಿ?
ಅವ್ರಿಗೆ ಆಕ್ಸಿಡೆಂಟ್ ಆದ್ರೆ ನೀ ಯಾಕೆ ನಿಂದಿರ್ತಿ ಅಂತ ಕೇಳಿದ್ರ?
ಏ ಅದು ಇಂಡಿಯನ್ಸ್ ನಾವ ಅಂತದ್ JCB ಅಡ್ಡೋದು ಅದನ್ನ ಮೇನ್ ನೋಡೋರ್ ನಾವು. ಯಾವ ಹಾವು ಬಂದ್ರೆ ಕೆಲಸ ಬಗ್ಸಿ ಬಿಟ್ಟು ಮೊದಲು ಅಂತಾವ್ ನೋಡೋರ್ ನಾವು.
ಅಯ್ಯೋ ಅಯ್ಯೋ. ಹಾ
ಹಿಂಗಾಗಿ ಆರಾಮ್ ಹೋಗೋಣ, ಅದ್ರಾಗ ಏನೈತಿ, ಯಾವ ಕೊಡೋದು 200 ರೂಪಾಯಿ ಐತಿ ಬರೇ.
ಯಪ್ಪ ನಿನ್ ಜೋಡಿ ಸೇರಿ ನಂದು ಪಗಾರ ಬರ್ದಂಗ ಮಾಡ್ತಿಲ್ಲಪ್ಪ ನೀ.
ನೀ ನೋಡಿಲ್ಲ, ಜಲ್ದಿ ಹೋಗ್ಬೇಡ, ಜಲ್ದಿ ಹೋದ್ರೆ ನಿಂಗೆ ಸುಕ್ಕ ಹೊಡಿ ಮಾಲ್ ಕಲ್ಸ ಅಂತ ಹೇಳ್ತಾನವ.
ಹಾ
ಅದಕ್ಕಾಗಿ ನಾನು ಆರಾಮ್ ಹೊಂಟೇನ.
ಯಾ ಮಿಸ್ತ್ರಿ ಬಂದಾನನ್ಲೇ?
ಏ ಬರ್ಲಿ ಬಿಡ್ಲೆ, ನಮಗೇನ.
ಲೇ ಬಿಡ್ಲೆ, ನಿಂಗ್ ದುಡಿ ಮನಸ್ಸು ಇಲ್ಲೇ ಇಲ್ಲ.
ಏ ಬಾಲಿಪ್ಪ ಸುಮ್ನೆ.
ಲೆಪ್ಪ ನೀ ನನ್ನ ಹಾರಿಗೆಡಿಸ್ತಿಲ್ಲ.
ಏ ಅದ್ ಕೆಲ್ಸ ಇಲ್ಲ ಬಾಲೆ.
ಏ ಅರ್ಸಿಕೆ ಎಷ್ಟೊತ್ತರ್ಲಿ ಬರೋದ? ಟೈಮ್ 12ಕ್ಕೆ ಬಂತ್, ಮೇಸ್ತ್ರಿ ಬಂದಾನಲ್ಲಿ.
ಅಪ್ಪ ಮಿಸ್ತ್ರಿ ಬಂದಾನ್ ಲೇಪ.
ಏ ಬರ್ಲಿ ಬಿಡ್ಲಿ, ಅವದೇ ಚಂಗ ಹೊಯ್ಕೊಂತಿರ್ತಾನ ಬಾ. ಏನ್ಲಿ ಎಲ್ಲ ಕೆಲಸ ಮಾಡೇ ಬಿಟ್ರಲ್ಲ. ಎಲ್ಲೋಗಾನ ಗೊಂಡಿ, ಎಲ್ಲೋಗಾನ?
ಏ ಕೆಲ್ಸಕ್ಕೆ ಬರೋದು ಮನ್ಸಿಗೆ ಸೈತಿರ್ಲಿರ್ಲಿ ನಿಮ್ಗೆ. ಎಷ್ಟೊತ್ತಿಗೆ ಬರೋದು? ಮೇಸ್ತ್ರಿ ಇದು ಬಂದು ಕಾಲ್ ಕಾಲ್ ಮಾಡ್ಲಿ ಹೊಡ್ಯಾತನ.
ಈಗ ಬಂದೇವಲ್ರಿ, ಬರ್ರಿ ಮಾಡೋಣ ಬರ್ರಿ, ಏನ್ ಮಾಡೋಣ ಹೇಳ್ರಿ.
ಏ 12ಕ್ಕೆ ಬರೋದ?
ಇದನ್ ತೆಗಿ ನನ್ರಿ ಇದನ್ನ,
ಅಲ್ಲಿ ಕೇಳ ಮೇಸ್ತ್ರಿ ಏನಂತ ನೋಡಿ ಕೇಳ.
ಇದನ್ ಕೇಳೋಣ ಅನ್ರಿ ತನ
ಈಗ ಕೇಳು ನನ್ರಿ ಇದನ್ನ.
ಕೇಳ ಅಲ್ಲಿ ಮೇಸ್ತ್ರಿ ಏನಂತ ಕೇಳ.
ತಡಿ ಮರ ಕೈತೀವಿ.
ಹಾ
ಎಷ್ಟೊತ್ತಿಗೆ ಬರೋದು? ಎಷ್ಟೊತ್ತಿಗೆ
ಅಲ್ಲಿ ಒಂದು ಕಾರ್ ಗಾಡಿ ಆಕ್ಸಿಡೆಂಟ್ ಆಗಿತ್ತಪ್ಪ,
ಹಾ, ಅದನ್ನ ನೋಡ್ಕೊಂತ ನಿಂತಿದ್ವಿ, ಅದಕ್ ಲೇಟ್ ಆತ್ರಿ.
ಹಿಂಗೆ ಐತ್ರಿ ನೀವು ಬರೇ ದಿನ ದಿನ ಅದ ನಿಮ್ ಕತಿನ ಅದ ದಿನ.
ಮತ್ ನೀವು ಪಗಾರ ಕೊಡೋದ ಅಷ್ಟ, ಮತ್ ನಮ್ಮ ಮಾಡೋದ ಅಷ್ಟ. ನಾವ
ಅಲ್ಲಿ ಮೇಸ್ತ್ರಿ ಕೇಳೋರಿ ಏನಂತ ನೋಡಿ ಕೇಳ.
ಮಿಸ್ತ್ರಿ ಇಲ್ಲ, ಇನ್ ಮ್ಯಾಂದ್ರ 600 ರೂಪಾಯಿ ಕೊಡ್ಬೇಕು ನಮಗ.
600 ಕೊಡ್ತೀರಾ 500 ಕೊಡ್ತಾನ ಕೇಳೋಗ್ರಿ ಎಷ್ಟು ಬೇಕು.
ಎಲ್ಲಾರ ಪಗಾರ ಬೀಳಾತಿಲ್ಲ.
ನಾಲ್ಕ್ ಮಂದಿಗ್ ಮಾಡೋ ಕೆಲಸ ನಾ ಒಬ್ನ ಮಾಡ್ತೇನೆ.
ಮತ್ ನಾವೇನ್ ಮಾಡ್ತೇವೆ? ಪಟ್ಟು ಹುಸುಕ್ ತಗೊಂಡು ಹಾಕೋರಿ, ಸೆಣಸ್ಕೋಗ್ರಿ, ಅಲ್ಲಿ ಮಾಲ್ ಕಳ್ಸ್ಕೋಗ್ರಿ. ಮೇಸ್ತ್ರಿ ಏನ್ ಬಂದ್ ನಾವ್ ಕಾಯಿ ಅಲ್ಲಿ ಮಾಲ್ ಕಳಿಸಿ ಮಾಲ್ ಹೊಡೆದು ಮತ್ತೆ ಅರ್ಧ ಕೆಲಸ ಮಾಡಿದ್ ನಾನು.
ಮತ್ ನೀವ್ ಮಾಡ್ಬೇಕ್ರಿ, ನೀವು ಬಂದಾಗ ಸುಟ್ಟ ಖಾಲಿ ಇದೀರಿ. ನಾವ್ ಬರೋದ ನೋಡ್ತೀರಿ ನೋಡ್ರಪ್ಪ ನೀವು.
ಮತ್ ನೀವು ಬರೋದ ಎಷ್ಟೊತ್ತಿಗೆ? ಮತ್ತೆ ಅದನ್ನ ನೋಡ್ಬೇಕಲ್ಲ.
ನಾ ತುಂಬ್ತೇನೆ.
ಬಾ ಬಡ ತುಂಬ್ಲಿಯಪ್ಪ. ಲೇ
ಓ
ಏ ಏನ್ ಮಾಡತ್ತೀನಿ?
ಉಸುಕ್ ತುಂಬಾತೀನಿ.
ಯಾವ್ದ್ರ ನಡ ಮುರಿದಿಟ್ಟಿ ಲೇಪ್ಪ?
ಏ
ಏ ಇಲ್ಲ, ಯಾವ್ದ್ರ ನಡ ಮುರಿದಿಟ್ಟಿ ಈಗ ಸಾಕ.
ಲೇ
ಏ ನೀ ಆಗಲೇ ಹಾಕೊಂಡ್ ಹೋಗಿದ್ದು ನನ್ ಬಾಳ ಆಗೈತ್ಲೇಪ್ಪ, ಅದಕ್ಕೆ ಸ್ವಲ್ಪ ಹಾಕಿ ಈ ಸಲ.
ಲೇ ನೀ ಕುಂದ್ರ ಬಲ್ಲಿ, ನಾನು ಓದ್ ಹೋಗಿದ್ದೀನಿ.
ಬೇಡ, ನಾ ನೋಡಿಲ್ಲ ದುಡ್ಬೇಕು, ಇದ್ರಾಗ ದುಡ್ದ ಐಫೋನ್ ತಗೋಬೇಕಂತ ಮಾಡಿ ಏನ್ ಅದಕ್ಕ.
ಲೇ ಎದಕ್ ಬಂದಿಲ್ಲ ಕೆಲ್ಸಕ್ಕ? ನಿನ್ನಿಂದ ನನಗೂ ಪಗಾರ ಕೊಡುದಿಲ್ಲ. ಆಯ್ತು 20 ರೂಪಾಯಿ. ಏ ಹೋಗ್ಲೇ, ನಿನ್ ಜೋಡಿ ಆದ್ರೆ ನನಗೂ ಪಗಾರ ಸಿಗುದಿಲ್ಲ.
ಇದು ಎಷ್ಟಕ್ ಹಾಕತ್ತೀನಿ
ಅಲ್ಲಿ ಹೋಗಿ ಬಡ ಬಡ ಚಲೋ ಅಲ್ಲಿ.
ಹೊಸ್ತಾ ನೋಡಿಲ್ಲ ನಾನು, ಇನ್ನು ಆಗು ಹೋಗು ಅದಾವ. ನೀ ಮನಿ ಹಾಕಿದಂದ್ರ ಅಲ್ಲೇ ಸಾಕ.
ಅಲ್ಲೇ ನಾ ಮಾಡೋ ಕೆಲಸ ನೀವು ಒಬ್ಬ ಮಾಡ್ತಾನ.
ಲೇ ಇದು
ನಮ್ಮ ಹುಟ್ಟಿನ ಕೂಸ್ ಮಾಡ್ದತ್ಲೆ.
ಏ ನಿಂಗೇನ್ ಗೊತ್ತದಲ್ಲ, ಇಷ್ಟು ಒಯ್ಬೇಕು ಮೊದಲ.
ಬಾವ ಅಟ್ಟಿಗೆ
ಏ
ಪಟ್ ಪಟ್ ತಂಬಾರ್ಲೆ.
ನಾ ತೋಪ ಹಾಕ,
ಅದ ಅಲ್ಲಿ ಯಾರ್ಯಾರು ಹಳಕ್ ಒಯ್ಬೇಕಲ್ಲ.
ಬೇಡ ಹಂಗ ಸಣ್ಣ ಹುಡುಗರು ಮಾಡ್ತಾರ, ನಾವು ದೊಡ್ಡರ್ಲೆ.
ನಾ ಹೊರಸ್ತೇನೆ ಏನ?
ನಿಂಗೆ ಸಲ ಹೇಳ್ಬೇಕಪ್ಪ ನಾನು.
ಇಲ್ಲ, ನಾ ಹೊರಸ್ತೇನೆ, ತಗೊಂಡ್ ಹೋಗ್ಬೇಕಾ? ನಂಗೆ ಗೊತ್ತಿಲ್ಲ, ಅನ್ಕೋ. ನೀ ನನಗೂ ಪಗಾರ ಕೊಡ್ಲಂಗ್ ಮಾಡ್ತಿ.
ಕೈ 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 ಓಪ. ಏ ನಿನ್ನ ಹೇಳತ್ತೀನಿ ಬಾಳ ವರ್ಷ ಬಾಳ ವರ್ಷ ಬೇಡ ಅಂತ ಕೈ ಇರ್ತಾವ. ಏ ನಿನ್ನ ಅದೇ ಹೇಳತ್ತೀನಿ ಬಾಳ ವರ್ಷ ಬೇಡಪ್ಪ ಅಂತೇಳಿ. ಕೈ ಸಿಕ್ಕೊಂಡು ಮುರಿದ್ರೆ ಯಾರು ಕೊಡ್ತಾರೆ? ಆಮೇಲೆ ಕೊಡೋದು 200 ರೂಪಾಯಿ ಕೊಡೋದಿರ್ಲಿ ಗೊಂಡಿಯಾರ.
ಏ ಕೈ ಇಲ್ಲ, ನಾನು ಒಬ್ಬ ಮಾಡ್ಕೋತೀನಿ ಇದನ್ನ.
ಮಾಡ್ಕೋಗ್ನೆ ಕುಂದಿರ್ತೀನಿ ನೋಡ ಹಂಗಾರ.
ಏ ಪಗಾರ ತಗೋತಿ.
ಹೌದಿಲ್ಲ ಬಿಡ ಮರ್ರೆ.
ಏ ಬಾರ್ಲಿಪ್ಪ.
ಏ ಏನ್ ಮಾಡ್ತ
ಏ ಏನಾತಪ್ಪ ನಿಮಗ? ಅಲ್ಲ, ಹೆಣ್ಮಕ್ಳು ತರ್ತಾರ ಅಟ್ ಫುಲ್ ಬುಟ್ಟಿ ತುಂಬ್ಕೊಂಡು, ನಿಮ್ಗೇನ್ ದಾಡ್ಯ ಬಾಡ್ಯಾಗೊಳ್ರಿ. ಮುಂಜಾನೆ ಅದು ಸೆರೆ ಕುಡೋದು ಬರ್ತೀರಿಲ್ಲ, ಹಂಗ ಏನಾರ ದುಡಿಯೋದು. ಏನಾತಪ್ಪ ನಿಮ್ಗ? ಬಡ ಬಡ ಕೆಲಸ ಮಾಡೋದು ಬಿಟ್ಟು ಒಂದಿಷ್ಟಿಷ್ಟು ಹೆಂಗ್ ಮಾಡ್ತೀರ ನೀವು?
ಮಾಡ್ತೇವ್ ತಗೋರಿ, ಮಾಡ್ತೇವ್ರಿ. ನಾವ್ ಹಾಕೊಂಡ್ರಿ ಶೆಲ್ಕಿಲೆ.
ಎದಕ್ಕ? ಅಲ್ಲ, ಒಬ್ರು ತುಂಬುದು ಒಬ್ರು ಹೊತ್ಕೊಳ್ಳೋದು ಆಗವಲ್ತ ನಿಮಗ?
ಅಷ್ಟ್
ಕುಡ್ದು ಕುಡ್ದು ಬೀಳಾಕತ್ತೀರ ನಿಮ್ಮನ್ನ.
ಅಷ್ಟ್ ಹೊತ್ಕೊಂತೀರ ರೀ?
ಪಗಾರ ಗಿಗಾರ ಕೊಡ್ತಾರಿಲ್ಲ ನಿಮಗ? ರೊಕ್ಕ ತಗೊಂಡ್ ಹೋಕ್ಕಿರಲ್ಲ
ನೋಡ್ಲಿ ಇಲ್ಲಿ.
ನೀ ಗಂಡ್ಮಗ ಹೌದಲ್ಲಿ?
ಆರಾಮದ್.
ಅಯ್ಯ ಹೆಣ್ಣಾಳು ಒಯ್ಯಾಕತ್ತಾರ, ನಿನಗೇನ ದಾಡಿ
ಏ ಅವ್ರಿಗೆ ಸರ್ಕಾರದಿಂದ ಸವಲತ್ತು ಬಾಳ ಐತ್ಲಿ ಅವ್ರಿಗೆ,
ಏನ್ ಸೌಲಭ್ಯ ಐತಿ? ದುಡ್ಡು ತಿನ್ನತ್ತಿಲ್ಲ ಇಲ್ಲಿ ಅವ್ರು.
ಎಲ್ಲಾ ಫ್ರೀ ಅದವ್ರಿಗೆ ಎಲ್ಲಾ ಕೊಟ್ರ ಮತ್ ಮಾಡ್ತಾರ ಅವ್ರೆ. ನಮ್ಗೇನ್ಲೆ ಗಂಡ್ಮಕ್ಳಿಗೆ ಏನೈತ್ಲೆ ನಮಗ?
ನಮಗೇನಿಲ್ಲ ಬಿಡ. ಈ ಗಂಡ್ಮಗ ಅಂತ ದುಡ್ಯಾಕನು ಸಹಿ ಇಲ್ಲ ಅಲ್ಲಿಪ್ಪ.
ಏ ತುಂಬಲಿ ಅವ್ರು ಒಯ್ದಾರಂದ್ರ ನಾ ಹತ್ತು ಬಿಟ್ಟು ಮೊಮ್ಮಕ್ಳಿಗೆ ಎಲ್ಲೈತದ?
ಹಂಗಲ್ಲಿ ಇದು ಲಗು ಲಗು ಬಾರ್ಲೆ.
ಏ ನಡ್ಲೆ ಗೊತ್ತೈತೆ. ಕೊಡೋದು 200 ರೂಪಾಯಿ ಕೊಡಂಗಲ್ಲಮ್ಮ, ಅವ್ನ್ ಕೊಡೋ ಹೆಂಗ್ ಕೊಡೋದ 200 ರೂಪಾಯಿ ಮತ್ ಮಾಲ್ ಅಂತ.
ಟ್ಯಾಪಿ ಏನ ನ್ಯಾಲ್ಗಿಳಿ ಹಚ್ಚ ಅದಕ್ಕೆ ಹಂಗ್ಯಾಕ್ ಜೋಡಿ ಆಡತ್ತೀವ?
ತಮ್ಮ ಬ್ಯಾಲೆನ್ಸ್ ರೀ, ಕಣ್ಣಾಗ ಏನ್ ಬಿದ್ದಿತ್ತು ಅಂತೇಳಿ.
ಏನ್ ಬ್ಯಾಲೆನ್ಸ್ ಮುಂಜಾನೆ ಕುಡ್ದು ಬಂದ್ಬಿಡ್ತೈತಿ. ಟ್ಯಾಪಿ ನಾಲ್ಗಿಲೆ ಹಚ್ಲಿ, ಟ್ಯಾಪಿ ತೊಂಬೋಗ್ಲಿ, ನಾಲ್ಗಿಲೆ ಹಚ್ಬೇಕದನ.
ಹಾ ರೀ, ಕೊಡ್ತೇನೆ. ಟ್ಯಾಪಿ ಇಲ್ರಿ. ಲೇ ಮಲ್ಯ, ಲೇ ಮಲ್ಯ, ಟ್ಯಾಪಿ ತೊಂಬಲ್ಲಿ.
ತೂ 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 ಎಂಥವ್ರು ಸಿಕ್ಕಾರ್ಲಿ ಫಸ್ಟ್ ಮಸ್ತ್ರಿಗೆ ಕೆಲಸ ಬಿಡಿಸ್ತಂತೇಳಿ ಭಾಳ ಇದು ಮಾಡತ್ತಾರ.
ಮಲ್ಯ ಮಲ್ಯ ಬಂದ್ ನೋಡ್ರಿ, ಟ್ಯಾಪಿ ತಂದ್ ನೋಡ್ರಿ.
ಏ ಆ ಸಂಧಿ ತುಂಬ್ಕೊಳಕೊಂಡ್ ಬಿಡತ್ತಿಲ್ಲ ಲೇಪ್ಪ ನೀ.
ಬಡ ಬಡ ತೊಂಬರ್ರಿ, ಕೆಲಸ ಚಾಲು ಮಾಡೋಣ.
ತಂದೆ ತಂದೆ ತೊಂಬ
ಬೇಡ ಬರೋದು 12, ಅರ್ಧಾಗ ಜೋಳಿ ಹೊಡ್ಕೊಂಡ್ ಬರ್ತಿರ್ತೀರ ಅತ್ತ ಇತ್ತ ಇಬ್ರು ಕೂಡ.
ಲೇ ನಿನ್ ಸಂಬಂಧ ನಾನು ಬಯಸ್ಕೊಳ್ದಾತ್ ನೋಡ್ಲೆ, ನಾಳಿಂದ ನಿನ್ ಜೋಡಿ ಬರ್ದಿಲ್ಲ ನಾನು.
ಮಗಲೇ ನಿಂಗ ಬಾ ಅಂದ, ನಿನ್ ಪಗಾರ ನಿನ್ ಮೇಲೆ, ನನ್ ಪಗಾರ ನಮ್ಮ ಮೇಲೆ. ಬರ್ರಿ ಮಿಸ್ತ್ರಿ ನೀವು.
ಹಡ್ಸಿಕೆ ಬರೀ ದಿನ ಅಂದಿ ಪಗಾರ ಅಂದಿ ಮಾಡತ್ತಾರ ಇವ್ರು. ಮಾಡ್ತೀನಿ ತಡಿ, ಇವ್ರಿಗೆ ಭಾಳ ನಾಟಕ ಮಾಡತ್ತಾರ ಇವ್ರು.
ಮಿಸ್ತ್ರಿ ಗಾಡಿ ಹೊಡ್ಯಾಕತ್ತೀರಿ, ನಮಗ್ ಹೊಡ್ಯಾಕತ್ತೀರಿ.
ಮಗ ಹೊಡ್ಯಾತ್ರಿ ಮಿಸ್ತ್ರಿ, ಕೆಲ್ಸಕ್ ಬರೋದಿರ್ಲಿ ನಾವು ನೋಡ್ರಿ, ಇಲ್ಲೇ ಇಸ್ತ್ರಿ ಹೊಡ್ಕೊಂಡ್ ಬಂದಿರ್ತೀವಿ ಹಂಗಿ ನಾವ. ಏ ಬಾ ಯಪ್ಪ ಮಲ್ಯ, ಇದು ನೋಡಿ ಗೋಂಡಿ ಚಡ್ಡಿನ ಹರ್ದೈತಿ. ಓ
ನಿಮ್ ಜೋಡಿ ಇದ್ದಿದ್ ಚಡ್ಡಿನೂ ಓದಿಲ್ಲ ನಂದು.
ಹಾ
ಅದ್ ಮ್ಯಾಲಿಂದ ಅಟ್ಟ ಹರಿದಿರ್ಲಿ, ಒಳಗಿಂದ ಹರ್ಕೊಂಡು ಹೋಗ್ತೇನೆ ನಾನು.
ನಮ್ಮ ಹಾಕೊಂತೀರೇನ್ರಿ, ಸಣ್ಣ ಆಗೋದ್ರು ನಡಿತೈತಿ.
ಬ್ಯಾಡ್ ಬಿಡ್ರಿಲೇಪ್ಪ,
ಅಡೇನ್
ತೋಳಿ ಬಿಟ್ಟಿ ಸ್ವಲ್ಪ ಮೊದ್ಲಿ ತೊಂಬಲ್ಲಿ, ಇನ್ನಟ್ ಪ್ಯಾಚ್ ವರ್ಕ್ ಐತಿ, ಬಡ ಬಡ ಮಾಡಿ ಹೋಗುಣ, ಟೈಮ್ ಆಯ್ತು.
ಅಮ್ಮಾರ ಮೊದ್ಲಿ ಹಾಕ್ರಿ ಇದ್ರಾಗ. ಅಲ್ರಿ ತಿನ್ನೋದನ್ರಿ ಮೊದ್ಲಿ?
ಮಾಡ್ಲಿ ಬೇಕ ತಿಂದು ಸೆಟದಾಗಿಲ್ಲ ಬೇಡ, ಹೊಟ್ಯಾಗ ಗಂಟ್ ಹಾಕಾವ್ ಸಿಮೆಂಟ್ ಅದ. ಮಾದ್ಲಿ ಅಂತ ಮಾದ್ಲಿ ಸಂಕ್ರಾಂತಿ ಮಾದ್ಲಿ ಮಾಡೀನ ಅದನ್ನ.
ಹಾಕ್ರಿ ಹಾಕ್ರಿ
ಕೆಲ್ಸಕ್ಕ ಗೌಂಡಿ ಕೆಲ್ಸಕ್ ಗೌಂಡ್ಯಾರ್ ಕೊಡ, ನೀ ತಿಂದ್ ಗಿಂದಿ ಮತ್ತ ಹೋಗಿ ಅದೇನೋ ಮುಂಜಾನೆ ಅದು ಕುಡಿದ್ ಬರೋದ, ಯಾವ್ದ್ರ ಮಾದ್ಲಿ ತಿನ್ನೋದು. ಅದನ್ನ ಆರಾಮ್ ಕೊರ್ ಕೆಲ್ಸ ಮಾಡಕ್ ಹೋಗ್ರಿ. ಆರಾಮ್ ಕೊರ್ದ ಎಲ್ಲಾರ ಗೌಂಡಿ ಕೆಲ್ಸಕ್ ಬರ್ತಾರ, ಪುಗ್ಸೆಟ್ಟಿ ಪಗಾರ ಸಿಗ್ತೈತ ಅಂತೇಳಿ. ಹಂಗ ಆರಾಮ ತಿನ್ಕೊಂತ ಅಡ್ಡಾಡ್ಬಾರ್ದ. ತಾಯಿ ತಂದೆ ನಿಮ್ ಹೆಸರ್ ಮ್ಯಾಗ ಹೋಗ್ಕೊಂತ ಅಡ್ಡಾಡೋದ. ನನ್ ಮಕ್ಳು ದುಡ್ಯಾಕ ಹೋಗ್ಯಾರ ಪಗಾರ ತರ್ತಾರ ಅಂತಂದ್ ಹೋರ್ಲ ದೇಶದ ಬಾಡ್ಯಾಗ ಹೋಡ್ರೆ ಹೋರಿ, ನೀವೆಲ್ಲಿಂತ್ರ ಬಂದ್ ಜೋಡಾಗಿರ್ ನಮಗ ಹೋರಿ ಅತ್ತಾಗ.
ಮಲ್ಯ.
ಓ
ಇನ್ನೊಮ್ಮೆ ನಾ ಮದ್ಲಿ ತರಕ್ ಹೋಗಂಗಿಲ್ಲಪ್ಪ.
ಯಾಕ್ಲೆ?
ಆ ಅಮ್ಮ ಉಗುದ್ ಉಪ್ಪಿನಕಾಯಿ ಹಾಕಿದ್ಲು.
ಯಾಕ
ಇನ್ನೊಮ್ಮೆ ಈ ಮಾದ್ಲಿ ಚಕ್ಲಿ ಒಬ್ಬಟ್ಟು ಹೋಳಿಗೆ ಇಂತಾವೆಲ್ಲ ನೀವ ತಂಬರ್ಲೆ ಹೋಗಿ.
ಯಾಕ್ಲೇ
ಆ ಅಮ್ಮ ಬರುದಿರ್ಲಿ, ನಮಗೂ ಕೆಲಸ ಬಾಳ ಹಸ್ತಾಳಕಿ. ಕಾಣ್ರ ಬಾಳ್ ಮಾಡ್ಬಿಡ್ತಾರ ಕೆಲ್ಸ, ನಾವು ಬಾಳ್ ಮಾಡಬೇಕಲ್ಲ ಕೆಲ್ಸ.
ಮಾಡ್ಬೇಕ?
ಹಾ, ನಮಗ್ ನೋಡಿದ್ರೆ ಎತ್ರ ಪತ್ರ ಬೈತಾಳ ಬಾಕಿ. ಹಿಂಗಾಗಿ ಅದಕ್ಕ ನಾವು ಸುಮ್ನ ಮನ್ಯಾಗ ಇರ್ತೇವ ನಾವ್.
ಯಾಕ ಮತ್ ಪಗಾರ ಯಾರು ಕೊಡ್ಬೇಕ್ಲೆ ನಿನಗ?
ಹಿಂಗಾಗಿ ಬಾಳ್ ದುಡ್ಯಾಕ ಹೋಗಲ್ಲ.
ನಿನ್ನ ಮನ್ಯಾಗ ಇಲ್ಲಿ ಕೆಲ್ಸಕ್ ಬಂದ ನೀ ಆರಾಮಿ ಕುಂತ ಪಗಾರ ಕೊಡಂಗ್ ಕೊಡ್ತಾರನ್ಲೇ ಅವ್ರ?
ಪಗಾರ ಕೊಡ್ತಾರ್ಲಿ, ಅಲ್ಲಿ ಹೋಗಿ ಮಾದ್ಲಿ ಕೊಡ್ರಿ ಅಮ್ಮಾರ, ತಿನ್ನೋದನ್ರಿ ಅಂತ ಕೇಳಿದಪ್ಪ. ನಂಗೇನ್ ಗೊತ್ತಪ್ಪ ಅದೇ. ಆ ಹೆಣ್ಣಾಳ್ ಯಾವಾಗಿಂದ ಬರಾಕತ್ತಾಳ ಅವಾಗಿಂದ್ರ ಕೆಲ್ಸನ ಬಾಳ ಆಗ್ಬಿಟ್ಟೈತ್ಲೆಪ್ಪ ನನಗ. ಅವ್ರು ಬಾಳ್ ಕೆಲಸ ಮಾಡೋದ್ರಿ, ನಮಗೂ ಕೆಲಸ ಹೇಳ್ತಾರಪ್ಪ.
ನೀ ಮಾಡ್ಬೇಕು, ಇಲ್ಲಿ ಕೆಲ್ಸಕ್ ಬಂದ್ ಆರಾಮಿ ಕುಂತ್ರ ಏನೈತಿ ಕುಡ್ ಕುಡ್ದು ಅಡ್ಡಾಡುದ?
ನಮ್ಮ ನಮ್ ಟೆನ್ಷನ್ ಏನ್ ಗೊತ್ತತ್ತ ನಿನಗ? ಹೊತ್ ಹೊತ್ತಿಗೆ ಹೋಗಿ ಬಾರಿಗೆ ಸಹಿ ಮಾಡ್ಬೇಕಲ್ಲ, ಅಟೆಂಡೆನ್ಸ್ ಕೊಡ್ಬೇಕು ನಮ್ಮದೇ. ಅವ್ರೇನ್ ಮನ್ಯಾಗ ಹೋಗಿ ಸುಮ್ಮನೆ ಇದು ಉದಯ ನ್ಯೂಸ್, ಕಸ್ತೂರಿ ನ್ಯೂಸ್, ಧಾರಾವಾಹಿ ನೋಡ್ಕೊಂಡ್ ಕುಂದಿರ್ತಾರೆ. ಅವ್ರ ಟೆನ್ಷನ್ ಇರ್ತಾವ ನಮ್ಮಷ್ಟೇ, ಅದಕ್ಕೆ ಕೆಲಸ ಮಾಡ್ತಾರ ಅವ್ರು.
ನೀನು ಹೋಗ್ಯಾರ ಸಾರಥಿ ಗಜಕೇಸರಿ ಮತ್ ಗೂಗ್ಲಿ ಪಿಕ್ಚರ್ ಅಂತ ನೋಡ್ಕೊಂಡ್ ಕುಂಡಿರ್ಬೇಕ. ನೀ ಯಾಕೆ ಬಾರಂಗಡಿ ಹೊಕ್ಕಿ?
ನಮ್ದು ಇದಿಲ್ಲ ಅದ ಹಾಜರಿ ಹಾಕ್ಬೇಕು ನಾವ್ ಅಲ್ಲಿ ಅಡ್ಮಿಷನ್ ಮಾಡ್ಸೇವಿ. ಬಾಯ್ಲೆ ಟೈಮ್ ಹತ್ತು ಪಗಾರ ಇಸ್ಕೊಡ್ ಬರ್ಲಿಪ್ಪ.
ಪಗಾರಿಸ್ಕೊಳವ ಕೊಡ್ತಾರೀಗ?
ಹಾ ಸಾಕ ಕೊಡ್ಲಿಕ್ಕಂದ್ರೆ ಮುಂಡ ಗಿಂಡ ಕಬ್ನ ಗಿಬ್ನ ಎಲ್ಲ ಹೊತ್ತು ಬಾಳ ಟೈಮ್ ಅಂತೂ ಆಗೈತಿ, ಬಡ ಬಡ ಬಾಲಿ ಮುಗಿತ್ ಬಾ, ಕೆಲಸ ಮುಗೀತು.
ಹಾ ನಡಿ ಹಾ
5 ಗಂಟೆಗೆ ಅಂತ ಕೈ ತಕೊಂತಾರ ನಮ್ಮ ಕಡೆ ಎಲ್ಲಾರು.
ಪಗಾರ ಕೊಡ್ತಾರ ಇಲ್ಲಿ.
ಏ ಬಾನಿ ಬಾ, ಬಡ ಬಡ ಬಾ.
ಏ ಹಂಗ ನಿಂದಿರ್ತಾರೆ ಎಲ್ಲ, ಬಡ ಬಡ ತೆಗ್ದಿರಲ್ಲ ಸಾಮಾನು, ಒತ್ ಮುಳುಗಾಗತ್ತೆ, ಟೈಮ್ ಆತ.
ಸಾಮಾನ
ನಿಂತಿರಲ್ಲ ನೋಡ್ಕೊಂಡು ತೆಗಿ ಬರೋಣ, ಬಡ ಬಡ ಪಟ್ ಪಟ್ ತೊಳಿರ್ಲ, ಒಂದ್ ಸಾಮಾನ್ ಬರತ್ತೆ. ನಾನ ಹೋಗೋ ನನ್ ಮನೆಗೆ ಹೊತ್ತಾತ.
ಹ್ಮ್
ಗೌಂಡಿದ ಸಾಮಾನ್ ತೊಳಿಬೇಕಂತ ನೋಡು.
ಹ್ಮ್ ನಂಗೆ ಆಗೋದು ನೀ ತೊಳಿ, ನಾ ಯಾಕೆ ತೊಳಿಲ್ಲ?
ಯಾಕ?
ಅವಂದ ನಮ್ದ ನಮ್ ತೊಳಿತಾನ ನೋಡಲ್ಲಿ, ಆಗೋದಿಲ್ಲ.
ಹೌದು. ಏ ನಾವ್ಯಾಕೆ ತೊಳಿಬೇಕು ಇದನ್ನ? ಏ ಫಸ್ಟ್ ಸಾಮಾನ್ ತೊಳಿಲಿ.
ನನಗ ಆಗೋದಿಲ್ಲ, ನಾ ಮಾತ್ರ ಕೈಕೊಂಬ ತಕೊಂಡ್ ಹೋಗವ ಅಲ್ಲಿ.
ಲೇ ಪಗಾರ ಕೊಡ್ದ್ರು ನೋಡ್ಲಿ ಅವ್ರಿ.
ಅಯ್ಯೋ ಮಾರ, ನಮ್ದು ಗ್ಯಾಂಗ್ ಇರ್ತಲ್ಲಿ ಬಾರ ರೆಸ್ಟೋರೆಂಟ್ ಒಳಗೆ ಹೋಗಿ ಕುಂದಿರ್ಬೇಕು ನಾವು ಜಲ್ದಿ.
ಬರೇ ಬಾರ್ ಅಂಗಡಿ ಬಾರ್ ಅಂಗಡಿ ಅಂತ ಸಾಯ್ತಿ ಅಲ್ಲಿಪ್ಪ. ಲೇ ನಿನ್ನ ಜೀವ ಹೊಡಿತೈತ್ಲಿ ಅದೇ.
ಅಲ್ಲಿ ಇಷ್ಟ ಅಲ್ಲಿ ಇಷ್ಟೇ ಇರ್ಲಿ, ಮತ್ ನಾಳೆ ನಾಳೆ ತೊಳೆದ್ರ ಆತಿಲ್ಲ. ಬೇಗ ನಾವು ತೊಳ್ಕೊಂಡ ಮಲೆ ಕೊಡದೆ 200 ರೂಪಾಯಿ ಕೊಡೋದಿರ್ಲಿ. ನಾಳೆ ಬರ್ತೀನಿ ಪಿಕ್ಚರ್ ಹೋಗೋಣ.
ಎಲ್ಲಿ ಹೋದ್ರಲ್ಲಿ ಅವ್ರ? ಸಾಮಾನ್ ತೊಳೆದು ಬಿಟ್ಟು ಹಡ್ಸಿಕ ಹೋಗು ಅವ್ರನ್ನ ಒಳ್ಳೆ ಕೂಡ್ಯಾರಪ್ಪ ನಮಗ. ಎಲ್ಲಿ ಕಾಣವಲ್ರಲ್ಲಿ ಇವ್ರು? ಬಡ ಬಡ ಸಾಮಾನ್ ತೊಳೆದಕ್ಕೆ ಹೋಗೋದು ಗೊತ್ತಿಲ್ಲ, ಎಲ್ಲ ಗೌಂಡ್ಯಾರ ಮಾಡ್ಬೇಕಂದ್ರ ಪೇಮೆಂಟ್ ಬರ್ಲಿ ಪೇಮೆಂಟಿಗೆ.